ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada. Kannada ಸಾಹಿತ್ಯಕ್ಕೆ 8 ಸಾರಿ ಜ್ಞಾನಪೀಠ ಪುರಸ್ಕಾರ ದೊರೆತಿದೆ. ಕನ್ನಡ ಸಾಹಿತ್ಯಕ್ಕೆ 8 ಸಾರಿ ಜ್ಞಾನಪೀಠ ಪುರಸ್ಕಾರ ದೊರೆತಿದೆ. You Pitrike maths. 4 ರೂಪಾಯಿ ಅಂದರೆ ಎಷ್ಟು ಪೈಸೆಗಳು? ಆಪ್ಷನ್ ಎ 4000 ಪೈಸೆಗಳು, ಆಪ್ಷನ್ ಬಿ 40 ಪೈಸೆಗಳು, ಆಪ್ಷನ್ ಸಿ 400 ಪೈಸೆಗಳು, ಆಪ್ಷನ್ ಡಿ 440 ಪೈಸೆಗಳು. ಆನ್ಸರ್ನ ಕಮೆಂಟ್ ಮಾಡಿ. You Pitrike science. Quantum ಥಿಯರಿಯನ್ನು ಕಂಡುಹಿಡಿದವರು ಯಾರು? Max Planck. You Pitrike history. ಆರ್ಯರು ಭಾರತಕ್ಕೆ ಎಲ್ಲಿಂದ ಬಂದರು? ಮಧ್ಯ ಏಷ್ಯಾ. You Pitrike Bharat. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚಿನ ತಲಾ ಆದಾಯ ಹೊಂದಿದೆ? ಪಂಜಾಬ್. You Pitrike ಸಾಹಿತ್ಯ. ನೆನೆದ ನೆನಪು ನೆಲದಂಗಳದಲ್ಲಿ, ನೆನೆದ ನೆನಪು ನೆಲದಂಗಳದಲ್ಲಿ, ಮೂಡುತಿಹೆ ಒಲುಮೆ ಬಾನಂಗಳದಲ್ಲಿ, ಮೂಡುತಿಹೆ ಒಲುಮೆ ಬಾನಂಗಳದಲ್ಲಿ, ಕೆಡುತ್ತಿವೆ ಕ್ಷಣಗಳು ಮನದಂಗಳದಲ್ಲಿ, ಕೆಡುತ್ತಿವೆ ಕ್ಷಣಗಳು ಮನದಂಗಳದಲ್ಲಿ, ಸುಮ್ಮನಿರುವುದೇಕೆ ಹೇಳು ಹೊರನೋಟದಲ್ಲಿ, ಸುಮ್ಮನಿರುವುದೇಕೆ ಹೇಳು ಹೊರನೋಟದಲ್ಲಿ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.